ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಕೆರೆಗಳಿಗೆ ನದಿ ಮೂಲದಿಂದ ನೀರು ತುಂಬಿಸುವ ಯೋಜನೆ ಅನುಷ್ಠಾನಗೊಳಿಸಲು ಸುತ್ತೂರು ಶ್ರೀಗಳ ಮುಂದಾಲೋಚನೆ ಹಾಗೂ ದಿವಂಗತ ಮಹದೇವ ಪ್ರಸಾದ್ ಅವರೇ ಕಾರಣ ಎಂದು ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಹೇಳಿದರು. ಅವರು ಪಟ್ಟಣದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನದಿ ಮೂಲಗಳಿಂದ ವಂಚಿತವಾಗಿರುವ ಕ್ಷೇತ್ರದಲ್ಲಿ ತಾಲೂಕಿನ ಜನತೆಗೆ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಬೇಕು ಎಂಬ ಸದುದ್ದೇಶದಿಂದ ಮಹದೇವ ಪ್ರಸಾದ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಒತ್ತಡ ಹೇರುವ ಮೂಲಕ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅನುಷ್ಠಾನಗೊಳಿಸುವ ಮೂಲಕ ಪಟ್ಟಣ ಸೇರಿದಂತೆ ತಾಲೂಕಿನ ಎಲ್ಲ ಮನೆಗಳಿಗೂ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಅನುಷ್ಠಾನಗೊಳಿಸಿದರು. ಅಲ್ಲದೆ ನದಿ ಮೂಲಗಳಿಂದ ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೂ ಚಾಲನೆ ನೀಡಲಾಗಿ ಕೆರೆಗಳನ್ನು ತುಂಬಿಸುವ ಕೆಲಸ ಮಾಡಲಾಯಿತು ಎಂದು ತಿಳಿಸಿದರು.
ಪ್ರತಾಪ್ ಸಿಂಹ ಹಿಂಗೆ ಆಗ್ತಿರೋದು. ನಮ್ಮ ಮನೇಲಿ ನಲ್ವತ್ತು ನಲ್ವತ್ತು ಕಾರ್ ನಂಬರ್ಗೆ ಬೆಲೆ ಇದೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಜನ ನಮ್ಮೆಲ್ಲೋದ್ರು ನಮ್ಮ ಕಾರ್ ನಂಬರ್ ನೋಡಿ ಗುರ್ಸಾವಂತ ಒಂದು ವ್ಯವಸ್ಥೆನ ಅಥವಾ ಜನರ ಅಭಿಮಾನ, ಪ್ರೀತಿ, ವಿಶ್ವಾಸ ಗಳಿಸಿದೀವಿ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ. ಇವನ್ ತರ ಗೂಟದ ಕಾರ್ ಹೋದ್ರೆ ಜನ ನಮ್ಮನ್ನ ಕಂಡಿಡಿಯಲ್ಲ. ಭವಿಷ್ಯ ನಾಳೆ ನಮ್ಮ ಗೂಟದ ಕಾರ್ ಬಂದ್ರು ಜನ ನಮ್ ಕಂಡಿಡಿಯಲ್ಲ ಅನ್ಸ್ತದೆ. ನಮ್ ಕಾರ್ ಹೋದ್ರೆ ನಮ್ಗೆ ಬೆಲೆ ಜಾಸ್ತಿ. ಹಂಗಾಗಿ ಪ್ರತಾಪ್ ಸಿಂಹನಷ್ಟು ಇದಿಲ್ಲ. ಅವಾಗಲೇ ಅವ್ರು ಟೀಕೆ ಮಾಡಿ, ಆ ಟೀಕೆ ಮಾಡಿದ ತಕ್ಕಂಗೆ ಸರ್ಕಾರನೂ ಅವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಯಿನ ಮಂತ್ರಿನೂ ಮಾಡಿದ್ರು. ಅವಾಗಲೂ ನಾವು ಕೇಳಿದ್ದುಂಟು, ವಾಪಸ್ಸು ಈ ನಮ್ಮನೇಲಿ ನಮ್ ಕೊಟ್ಟಿರೋಂತ ಗೌರ್ಮೆಂಟ್ ಕಾರ್ನ ಅವ್ರಿಗೆ ಕೊಟ್ಬಿಡೋಣ, ಪ್ರತಾಪ್ ಸಿಂಹನೇ ಓಡಾಡ್ಲಿ, ಹಿಂದೆ ಮುಂದೆ ಎರಡನ್ನೂ ಓಡಾಡ್ಸ್ಕೊಂಡು ಅಂತ. ಅಷ್ಟು ದುರ್ಗತಿ ನಮಗ್ ಬಂದಿಲ್ಲ. ಮೋಸ್ಟ್ಲಿ ಪ್ರತಾಪ್ ಸಿಂಹಗೆ ಇರ್ಬೋದು. ಈಗ ಅವರು ಪ್ರೈವೇಟ್ ಕಾರ್ ಹೋದ್ರೆ ಯಾರು ಕಂಡಿಡಿಯಲ್ಲ ಅನ್ಸ್ತದೆ. ನಮ್ಮ ಪ್ರೈವೇಟ್ ಕಾರ್ಗೆ ಬೆಲೆ ಇದೆ ನಮ್ಮಲ್ಲಿ. ಫಾರ್ಟಿ ಫಾರ್ಟಿ ನಂಬರ್ಗೆ ಎಲ್ಲಾ ಕಾರ್ಗೂ ಬೆಲೆ ಇದೆ, ಅದರಲ್ಲಿ ಏನು ಮುಲಾಜಿಲ್ಲ. ಅದನ್ನ ಬೇಕಾದ್ರೆ ಯಾರು ಬೇಕಾದ್ರೂ ಟೆಸ್ಟ್ ಮಾಡ್ಬೋದು, ಅದರಲ್ಲಿ ಏನು ಅನುಮಾನನೇ ಇಲ್ಲ. ಅವರೇ ಬಂದು ನೋಡ್ಲಿ ಬೇಕಾದ್ರೆ. ಫಾರ್ಟಿ ಫಾರ್ಟಿ ನಮ್ಮ ಪ್ರತಾಪ್ ಸಿಂಹನ ಇಡೀ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಟೂರ್ ಮಾಡ್ತಾರೆ, ನೋಡೋಣ, ಅದ್ರ ವ್ಯತ್ಯಾಸ ನೋಡೋಣ. ಈಗ ಯದುವೀರ್ ಜೊತೆ ಬಂದಿಲ್ಲಿ ಪ್ರತಿಪಕ್ಷದಲ್ಲಿ ಪಾಲ್ಗೊಂಡು ಭಾಷಣ ಮಾಡ್ತಾರೆ.
ಟಿಕೆಟ್ ಯಾಕೆ ಕೊಟ್ಟಿಲ್ಲ ಅವ್ರಿಗೆ?
ಹಾ, ಅವರು ಆಮೇಲೆ ನಾವೇ ನಮ್ ತಂದೆನೂ ಇಪ್ಪತ್ನಾಲ್ಕು ವರ್ಷ ಶಾಸಕರಾಗಿದ್ರು, ನಮ್ ತಾಯಿನೂ ಆಗಿದ್ರು, ಈಗ ನಾನು ಆಗಿದ್ದೀನಿ. ಯಾರಾದ್ರೂ ಅಸೆಂಬ್ಲಿ ಅಸೆಂಬ್ಲಿ ಕರೆದವ್ರು ನಮ್ಮೆಲ್ಲ ನಮ್ ಲೀಡರ್ಸ್ ಕೇಳಿದ್ರೆ, ಯಾರು ಕೇಳಿದ್ರೆ ಅವ್ರಿಗೆ ಪಾಸ್ ಕೊಡಿಸ್ತೀವಿ. ಇವರು ಯಾರು ಪಾಸ್ ಕೊಡಿಸ್ಬಿಟ್ಟು ಎಂತ ಇಡಿಯಾಟಿಕ್ ಕೆಲಸ ಮಾಡೋರು ಅಲ್ಲಿ ಅವ್ರ ಕಡೆ ಹೋದ ಪಾರ್ಲಿಮೆಂಟ್ ಹೌಸ್ಗೆ, ಆ ಪಾರ್ಲಿಮೆಂಟ್ ಹೌಸ್ಗಿರೋಂಥ ಬೆಲೆ, ಅದಕ್ಕಿರೋಂಥ ಒಂದು ಶಿಷ್ಟಾಚಾರನ ಉಲ್ಲಂಘಿಸಿ ಯಾರನ್ನ ಕರ್ಕೊಂಡೋಗಿ ಅಲ್ಲಿ ಗಲಾಟೆ ಮಾಡ್ತಾರಲ್ಲ, ಇದು ಪ್ರತಾಪ್ ಸಿಂಹನ ಗುಣ.
ನಾನೆಲ್ಲ ಪೆದ್ದು, ನಾನೆಲ್ಲ ಎಣ್ಸು, ಎರಡು ಅವ್ರುಗಳೇ. ಇವಾಗ ಈಗ ಹಂಗಾರೆ ಬಾಲರಾಜು ಬರೀ ಫೇಸ್ ಅಷ್ಟೇ. ನಾವು ಎಸ್ ಸಿ ಜನಾಂಗಕ್ಕೆ ಬೆಲೆ ಕೊಡ್ತೀವಿ ಅಂತ ಅವ್ರಿಗೇನು ಮರ್ಯಾದೆ ಇಲ್ಲ ಇಲ್ಲಿ ಪಾರ್ಟಿಲಿ. ಅವ್ರ ಫೋಟೋ ಇಷ್ಟೇ, ಯದುವೀರ್ದು ಇಷ್ಟ ಆಗಲ್ಲ, ಪ್ರತಾಪ್ ಸಿಂಹದ ಇಷ್ಟ ಆಗಲ್ಲ. ಹಂಗಾರೆ ಬೇರೆ ಜಾತಿಯವರು ಈಗ ನಮ್ಮ ಜಿಲ್ಲೆಲೂ ಬೇಡ, ತಾಲೂಕು ಬೇಡ, ಅದು ಪ್ರೂವ್ ಆಗ್ತಿದೆ, ನೋಡ್ತಿದೀವಲ್ಲ ನಾವೇ. ಇವತ್ತು ಬಿಜೆಪಿಯಲ್ಲಿ ಒಬ್ರು A P M C sitting president, sitting director Congress ಸೇರ್ಕೊಂಡಾರೆ. ನೂರ ಮೂವತ್ತಾರು ಸೀಟ್ ಅವರು ಕೊಟ್ರು, ನಮಗ್ ಕೊಟ್ರ, ಇವರೇ ಇದ್ರಲ್ಲಪ್ಪ,
ಸಾವಿರ ಜನ ಸೇರಿಸಿರ್ಲಿಲ್ಲ ಸರ್.
ಸರ್ ಸರ್ ಅವರು ಎರಡು ಕೋಟಿ ಈಗ ಖರ್ಚು ಮಾಡೋಕ್ಕೆ.
ಆಯ್ತಾ? ನಾವೇ ಈಗ ಬಿಲ್ ಇಲ್ಲೇ ಐತಲ್ಲಪ್ಪ, ಸಿ ಕಾಂಟ್ರಾಕ್ಟ್ ಬಿಲ್ ಇಲ್ಲೇ ಇದೆ, ಅರವತ್ನಾಲ್ಕು ಲಕ್ಷ ಕೊಟ್ಟಾರೆ, ಇನ್ನೂ ಒಂದ್ ಕೋಟಿ ಬೇಕು ಅಂದಿದ್ದಾರೆ, ಖಂಡಿತವಾಗ್ಲೂ ಕೊಡ್ತಾರೆ. This is done at S C level, ಅಂದ್ರೆ ಚೀಫ್ ಇಂಜಿನಿಯರ್ ಅವ್ರ ಲೆವೆಲ್ ಅಲ್ಲಿ ಈ ಬಿಲ್ ಪಾಸ್ ಮಾಡಿದ್ದಾರೆ, ಮುಂದಕ್ಕೆ ಮಾಡ್ತಾರೆ. ಇವ್ರಿಗೆ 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 ಅಷ್ಟೊಂದು ಅಭಿಮಾನ ಇದ್ರೆ ನಿರಂಜನ್ ಅವ್ರು ಎರಡು ಕೋಟಿ ಕೊಟ್ಟು ರಿಪೇರಿ ಮಾಡಿಸ್ಲಿ, ಆಮೇಲೆ ನಾವು ಬಿಲ್ ಕ್ಲಿಯರ್ ಮಾಡ್ಕೊಡ್ತೀವಿ. ಅದು ಹಾಗೆ ಆಗ್ತದೆ, ಅದ್ರಲ್ಲಿ ಯಾವುದೇ ತರದ ಅನುಮಾನಗಳಿಲ್ಲ. ನಾವು ಅಧಿಕಾರಿಗಳ ಜೊತೆ ಸತತವಾಗಿ ಸಂಪರ್ಕದಲ್ಲಿದ್ದೀವಿ. ನಮ್ಗೇನ್ ರಿಯಲ್ ಎಸ್ಟೇಟ್ ಮಾಡ್ಬೇಕು ಅನ್ನೋ ಹುಚ್ಚಿಲ್ಲ. ನಾವು ನಾವು ಯಾವ ಜಮೀನು ಡೆವಲಪ್ ಮಾಡಿಲ್ಲ, ನಮ್ಮ ಪಾಡಿಗೆ ನಾವಿದ್ದೀವಿ. ಸೊ ಡೆವಲಪ್ ಮಾಡಕ್ ಹೋದಾಗ ನಮ್ಗೆ ಟೈಮ್ ಇರಲ್ಲ ಬೇರೆ ಕೆಲ್ ಕ್ಷೇತ್ರದ ಕೆಲಸ ಮಾಡಕ್ಕೆ. ಸೊ ನಮ್ಗೆ ಟೈಮ್ ಇದೆ, ಜನ ಆಶೀರ್ವಾದ ಮಾಡಿದರೆ ಖಂಡಿತವಾಗ್ಲೂ ಕೆಲಸ ಮಾಡ್ತೀವಿ. ನಮ್ಮ ಪಕ್ಷದ ಮುಖಂಡರುಗಳೆಲ್ಲರ ಸಹಕಾರನೂ ಇದೆ, ಎಲ್ಲರ ಮಾರ್ಗದರ್ಶನವೂ ಇದೆ, ಅದ್ರಲ್ಲಿ ಯಾವುದೇ ತರದ ಅನುಮಾನ ಇಲ್ಲ. ಇವರು ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡೋದು ಅಂದ್ರೆ ಆಕ್ಚುಲಿ ನಮ್ಮ ಗುಂಡ್ಲುಪೇಟೆ ಟಿ ಆರ್ ಪಿಗಿಂತ ಹೆಚ್ಚಾಗಿ ನನ್ನ ಬಗ್ಗೆ ಹೇಳಿ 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 ತಿರ್ಗಾ ನನ್ ರೇಟು ನನ್ನ ಜಾಸ್ತಿ ಲೆವೆಲ್ ಜಾಸ್ತಿ ಮಾಡಕ್ ಹೋದ್ರು. ಯಾಕೆ ಈ ವಿಚಾರ ಹೇಳ್ತೀನಿ ಅಂದ್ರೆ, ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಮಾತಾಡಿದ್ರೆ ಟೀಕೆ ಮಾಡೋರು. ಆ? ಕೊನೆಗೆ ಒಬ್ಬ ಒಬ್ಬನ ಕೈಲಿ ಅವ್ರ ಕೈ ಕಾಲ ಸರಿಯಿಲ್ಲ ಅಂತ ಹೇಳ್ತಿದ್ರು.
ಹ್ಮ್.
ಅಷ್ಟು ದುರ್ಗತಿ ಇವರಿಗೆ. ಇವರು ಅಭಿವೃದ್ಧಿ ಮಾಡಿಲ್ಲ ಅಂತಾರಲ್ಲ, ಹಾಗಾದ್ರೆ ಅಲ್ಲಿ ಮಾನ್ಯ ಅಶೋಕ್ ಅವ್ರಿಗೆ ಅವ್ರ ಪಕ್ಷದ ಜಿಲ್ಲಾಧ್ಯಕ್ಷರು ಚೌಟ್ರಿ ರೋಡ್ ಮಾಡ್ತಿದ್ವಿ ಬಂದು ನೋಡಿ ಅಂದಂಗಾಯ್ತು. ಒಂದ್ಸಲಿ ಬೆಳವಡಿ ರೋಡ್ ಶಾಸಕರು ಊರಿಗೆ ಹೋಗೋ ರೋಡ್ ಹೆಂಗಿದೆ, ಮಾಜಿ ಶಾಸಕರು ಊರಿಗೆ ಹೋಗೋ ರೋಡ್ ಹೆಂಗಿದೆ ಅಂತ ನೋಡಿ ಅಂದಂಗಾಯ್ತು. ಆಮೇಲೆ ಆ ನಮ್ಮೂರು ರೋಡ್ ದಪ್ಪಕ್ ಮಾಡಿಸ್ಕೊಂಡಿದ್ದಾರೆ, ಎಮ್ ಎ ತಿಕ್ಕೆ ಟಾರ್ ಮಾಡಿಸ್ಕೊಂಡವ್ರೆ. ಅದು ಏನ್ ರೂಲ್ ಇದೆ ಪ್ರಕಾರ ಮಾಡಿದ್ದಾರೆ, ಎಲ್ಲ ಕಡೆ ಮಾಡ್ತಿದ್ದಾರೆ. ಈಗ ಇವರೇ ಇದ್ರಲ್ಲ, ಇವ್ರು ತರ್ಕನ ಬಿಟ್ಟು ಆ ರೋಡ್ ಮಾಡ್ಸಕ್ಕೆ ಯಾಕಾಗಲಿಲ್ಲ ಅವ್ರ ಕೈಲಿ? ಹ್ಮ್ ಇವ್ರು ಅಷ್ಟೊಂದು ಎಂಟು ಕಾಲು ಕೋಟಿ, ಎಂಟ್ನೂರ ಎಂಟ್ನೂರ ಇಪ್ಪತ್ತು ಕೋಟಿ ತಂದಿದ್ರೆ ಆ ರೋಡ್ ಯಾಕೆ ಮಾಡ್ಸಕ್ಕಾಗಲಿಲ್ಲ? ಆಮೇಲೆ ನೆನ್ನೆ ಮಣ್ಣು ತುಂಬಿದ್ರಲ್ಲ, ಪ್ಯಾಚ್ ಮಾಡ್ಸಿದ್ವಿ. ಅದಕ್ಕೆ ನಾನು ನಿರಂಜನ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅವ್ರು ಇನ್ನೂ ಎಲ್ಲಾರು ಈ ತರ ಹಳ್ಳಗಳು ಹುಡುಕಿದ್ರೆ ನಾವು ಖಂಡಿತವಾಗ್ಲೂ ಅವರು ಬೇಕಾದ್ರೆ ಕಾಂಟ್ರಾಕ್ಟ್ ತಗೋಬಹುದು. ಎಲ್ಲೆಲ್ಲ ಹಳ್ಳಗಳಿದೆ ಅಂತ ಹೇಳಿದ್ರೆ ಆ ಗ್ರಾಮಗಳಲ್ಲಿ ಅಥವಾ ಊರುಗಳಲ್ಲಿ ತುಂಬಿಸೋಂಥ ಕೆಲಸ ಮಾಡ್ತೀವಿ. ಎಷ್ಟು ರೋಡ್ಗಳು ಮಾಡಿದೀವಿ ನಾವು ಈಗ ಇಪ್ಪತ್ತೈದು ಕೋಟಿಗೆ, ಹತ್ತು ಕೋಟಿಗೆ. ಇವರು ಇನ್ನೂ ಏನ್ ಇನ್ನೂ ಏನ ಇದನ್ನ ಲೆಕ್ಕ ಹಾಕೋತ ಕೂತಾರೆ. ಪಿ ಡಬ್ಲ್ಯೂ ಡಿಲಿ ಎಷ್ಟು ರೋಡ್ಗಳಾಗಿದ್ದಾವೆ, ಆಗ್ತಿದ್ದಾವೆ, ಕೆಲವು ನಿಧಾನ ಆಗ್ತಿರ್ಬೋದು, ಆಗ್ತಿದೆ. ಇವ್ರಿಗೆಲ್ಲ.